Hello guys, welcome back to my YouTube channel. Guys, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ, ಥೀಫ್ ಬಂದಿದ್ದಾನೆ ಅಂತ. ಸೊ ಆ್ಯಕ್ಚುಲಿ ನಾವು ಎರಡು ಕನ್ಫ್ಯೂಷನ್ ಇದರಲ್ಲಿ ಇದ್ದೆ ನಾನು. Because ಏನಂದರೆ ನಮ್ಮ ಮನೆ ಕೆಳಗಡೆ ಒಬ್ಬರು ಸ್ವಿಗ್ಗಿ ಅವರಿದ್ದಾರೆ. ಸೊ ಅವರು ನಮಗೆ ಓನರ್ ಹೇಳಿದ್ದೇನಪ್ಪ ಅಂದರೆ, ಮೇ ಬಿ ಆ ಸ್ವಿಗ್ಗಿ ಅವರೇ ಅವರು ನೈಟ್ ಟೈಮ್ ಡೆಲಿವರಿಗೆ ಹೋಗ್ತಾರೆ, ಸೊ ಮೇ ಬಿ ಅವರೇ ಮನೆ ಮಿಸ್ ಆಗಿ ನಿಮ್ಮ ಮನೆಗೆ ಬಂದು ಬಾಗಿಲು ತಟ್ಟಿರ್ಬೋದು ಅಂತ ಹೇಳಿದರು. ಓಕೆ ಸರಿ ಅಂತ ಹೇಳಿಬಿಟ್ಟು ನಾನು ಕ್ಲಾರಿಫಿಕೇಷನ್ ತೊಗೊಂಡ್ಬೇಕಲ್ವ ಗೈಸ್. ಸೊ ನಾನೇನು ಮಾಡಿದೆ, ಅವರು ಕೆಳಗಿನ ಮನೇಲಿರೋರಲ್ವ, ಸೊ ಕೆಳಗಿನ ಮನೆಗೆ ಹೋಗ್ಬಿಟ್ಟು ನಿನ್ನೆ ಅವರ ವೈಫ್ ಇದ್ದರು. ಸೊ ಅವ್ರ ವೈಫ್ ಹತ್ರ ನಾನು ಕೇಳಿದೆ, ಏನು ಈ ಥರ ಈ ಥರ ಬಂದಿದ್ದಾರಲ್ಲ ನಿಮ್ಮ ಹಸ್ಬೆಂಡು ನೈಟ್ ಟೈಮಲ್ಲೆಲ್ಲ ಅಂತ ಹೇಳಿದೆ. ಅದಕ್ಕೆ ಇಲ್ಲ ಇಲ್ಲ ನಮ್ಮ ಹಸ್ಬೆಂಡ್ ಊರಲ್ಲಿಲ್ಲ, ಕಲ್ಕತ್ತಾಗೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದರು ಗೈಸ್. ನನಗೆ ಫುಲ್ ಶಾಕ್ ಆಯಿತು. ಓಕೆ, ಓನರ್ ಈ ಥರ ಹೇಳಿದರು, ನಿಮ್ಮ ಹಸ್ಬೆಂಡ್ ಬಂದಿರೋದು ಕನ್ಫರ್ಮ್ ಆಗಿದೆ, ಅಂದರೆ orange colour dress Swiggy dress ಅಂತಲೇ ಇದೆ ಅಂತ ಹೇಳಿದರು ಅಂತ ನಾನು ಹೇಳಿದೆ. ಅದೇನಾಯ್ತಂದರೆ ಮತ್ತೆ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನನ್ನ ಹಸ್ಬೆಂಡು ನೇಟಿವ್ಗೆ ಹೋಗಿದ್ದಾರೆ. ನನಗೆ ಮತ್ತೂ ಭಯ ಸ್ಟಾರ್ಟ್ ಆಯಿತು ಗೈಸ್, ಏನಂತ. ಅದಾದಮೇಲೆ ಓಕೆ ವೆಯ್ಟ್ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಎಗೇನ್ ಓನರಿಗೆ ಕಾಲ್ ಮಾಡಿದೆ. ಎಗೇನ್ ಓನರಿಗೆ ಕಾಲ್ ಮಾಡಿದಾಗ ಓನರ್ ಹೇಳ್ತಾ ಇದ್ದಾರೆ, ಇಲ್ಲಮ್ಮ ಅವರಲ್ಲ, ಅದು ಬೇರೆ ಥರ ಆಗಿಬಿಟ್ಟಿದೆ, ಅದೇನೋ ವಿಷಯ ಬೇರೆಯೇ ಇದೆ, ಅವನು ತುಂಬ ಓಡಾಡೋದು ಥರ ನಮಗೆ ಕಂಡು ಬಂದಿದೆ ಹಂಗೆಲ್ಲ ಹೇಳಿದರು. ಅಂದರೆ ನಾನು ವೀಡಿಯೋ ನೋಡಿದೆ, ತುಂಬ ಫನ್ನಿಯಾಗಿದೆ ಗೈಸ್ ವೀಡಿಯೋ ಅಂತೂ. ಏನಪ್ಪ ಅಂದರೆ ಅವನು ಆ್ಯಕ್ಚುಲಿ ಟೂ ತರ್ಟಿ ಟೈಮ್ಗೆ ಬೇರೆ ಏನೋ ಕೆಲಸ, ಬೇರೆಯವ್ರ ಮನೆಗೆ ಹೋಗೋನು, ಬೇರೆ ಬಿಲ್ಡಿಂಗಿಗೆ ಹೋಗೋನು, ನಮ್ಮ ಬಿಲ್ಡಿಂಗಿಗೆ ಬಂದುಬಿಟ್ಟು ಸೆಕೆಂಡ್ ಫ್ಲೋರಲ್ಲಿ ನನ್ನ ಮನೆ ಬಾಗಿಲು ತಟ್ಬಿಟ್ಟಿದ್ದಾನೆ. ಸೊ ಅವನ್ನ ಥೀಫ್ ಅಂತ ಅನ್ಕೋಬಾರ್ದು, ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಅವ್ನು ಥೀಫ್ ಅಲ್ಲ, ಥೀಫ್ ಥರನೇ, ಬಟ್ ಥೀಫ್ ಅಲ್ಲ, ಅವನು ಕಳ್ಳ ಅಲ್ಲ. ಏನೋ ಬೇರೆ ಅಫೇರ್ಸ್ ಎಲ್ಲ ಇರುತ್ತಲ್ವ, ಸೊ ಪರ್ಟಿಕ್ಯುಲರಿ ಅಫೇರ್ಸ್ ಅಂತಲೇ ಹೇಳೋಕ್ಕಾಗಲ್ಲ. ಬಟ್ ಟೂ ತರ್ಟಿ ಟೈಮಲ್ಲಿ ಫಾರ್ the first time ಅನಿಸುತ್ತೆ ಅವನು ಬರ್ತಾ ಇರೋದು ಆ ಥರ. ಸೊ ಅವನಿಗೆ ಭಯದಲ್ಲಿ ನಾನು ಆ ಸಿ ಸಿ ಕ್ಯಾಮ್ರಾ ನೋಡಿದಾಗ ಅವನು ತುಂಬ ಭಯದಲ್ಲಿ ಓಡೋಗಿ ಗ್ರೌಂಡ್ ಫ್ಲೋರಲ್ಲಿ ಒಂದು ಮನೆ ಇದೆ, ಅವ್ರ ಮನೆ ಅಂದರೆ ಔಟ್ಸೈಡ್ ವಾಶ್ರೂಮ್ಗೆಲ್ಲ ನುಗ್ತಾನೆ ಅವನು ಹೋಗ್ಬಿಟ್ಟು ಭಯದಲ್ಲಿ. ಔಟ್ಸೈಡ್ ವಾಶ್ರೂಮ್ಗೆ ನುಗ್ಗಿಬಿಟ್ಟು ಅದಾದ ನಂತರ ಅವ್ನು ರಪ್ಪ ಗಾಡಿ ತೊಗೊಂಡು ಹೋಗಿರೋದನ್ನು ನಾನು ನೋಡಿದ್ದೀನಿ. ಸೊ ರಪ್ಪ ಅವನು ಗಾಡಿ ಸ್ಟಾರ್ಟ್ ಮಾಡಿ ಬುಲೆಟಲ್ಲಿ ಬಂದಿರೋದು, ಅವನು ಬುಲೆಟಲ್ಲಿ ಹೋಗ್ತಾನೆ. ಸೊ ಈ ಥರ ಎಲ್ಲ ಆಗಿದೆ ಗೈಸ್. ದೇವರೇ, ನಿಜವಾಗ್ಲೂ ನನಗೆ ನಿನ್ನೆ ನೈಟ್ ತನಕನೂ ಅದು ಕ್ಲಿಯರ್ ಆಗೋ ತನಕನೂ ನನಗೆ ಸಮಾಧಾನನೇ ಇಲ್ಲ. ಯಾರು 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 ಅಂತ ನಾನು ಯೋಚನೆ ಮಾಡ್ತಾನೇ ಇದ್ದೀನಿ. Because ನಮ್ಮವರಾದರೆ ಡೆಫಿನೆಟ್ಲಿ ನಮ್ಮ. ಸೊ ಇವಾಗ ಕ್ಲಾರಿಫಿಕೇಷನ್ ಸಿಕ್ಕಿದ ಮೇಲೆ ನನಗಂತೂ ಫುಲ್ ಖುಷಿಯಾಗಿದೆ. Because ಕಳ್ಳ ಅಂತ ಅಂದರೆ ನಾವು ಯಾವತ್ತೂ ಅಷ್ಟೇ ಈ ಥರ ಯಾರಾದರೂ ಮನೆಗೆ ಬಂದರೆ ಔಟ್ಸೈಡಿಂದ ನಾವು ಯಾರಾದರೂ ಮನೆಗೆ ಬಂದರೆ ಈ ಥರ ಎಲ್ಲ ನಮಗೆ ಹೇಳಿ ಬರ್ತಾರೆ ಫಸ್ಟ್ ಆಫ್ ಆಲ್. ಸೊ ಹೀಗೆಲ್ಲ ಬಂದರೆ ದಯವಿಟ್ಟು ಬಾಗಿಲು ತೆಗಿಯೋಕ್ಕೆ ಹೋಗ್ಬೇಡಿ, because ಅವ್ರು ಬರ್ತಾ ಇರೋ ಕಾರಣನೇ ಬೇರೆಯೇ. ಆ ಟೈಮಲ್ಲಿ ನಾವು ಸಿಕ್ಕಾಕೊಂಡ್ರೆ ಏನಾಗುತ್ತೆ ಅಂತ ನಮಗೇನೆ ಗೊತ್ತಲ್ವಾ. ಸೊ ಎಲ್ಲೋ ಹೋಗೋನು ನನ್ನ ನನ್ನ ಫ್ಲ್ಯಾಟಿಗೆ ಬಂದುಬಿಟ್ಟಿದ್ದಾನೆ. ಸೊ ಏನೂ ಮಾಡೋಕ್ಕಾಗಲ್ಲ ಈ ಥರ ಎಲ್ಲ ಆದಾಗ. ಸೊ ನಾನು ಇಷ್ಟೇ ಹೇಳೋದು, ಲೇಡೀಸ್ ಬಿ ಕೇರ್ಫುಲ್ ಅಷ್ಟೇ. ನೈಟ್ ಟೈಮಲ್ಲಿ ಟೂ ತರ್ಟಿ ತ್ರೀ ಓ ಕ್ಲಾಕ್ ಯಾರಾದರೂ ಬಾಗಿಲು ಬಡಿದ್ರೆ ದಯವಿಟ್ಟು ಓಪನ್ ಮಾಡೋಕ್ಕೆ ಹೋಗಬೇಡಿ, because ಅವ್ರು ಯಾವುದೋ ಒಂದು ಕೆಲ್ಸಕ್ಕೆ ಬಂದಿರ್ತಾರೆ ಆ್ಯಂಡ್ ಬೇರೆ ಬಿಲ್ಡಿಂಗಿಗೆ ಬಂದುಬಿಟ್ಟು ಬೇರೆ ಮನೆಗೆ ಬಾಗಿಲು ತಟ್ಟಿದಾಗ ನಿಜವಾಗ್ಲೂ ಭಯ ಆಗುತ್ತೆ. ಸೊ ಕೇರ್ಫುಲ್ ಆಗಿರಿ. ನನಗಾದ ಥರ ಬೇರೆ ಯಾರಿಗೂ ಆಗಬಾರ್ದು ಅಂತ ನಾನು ಬಯಸ್ತೀನಿ. ನಿಜವಾಗ್ಲೂ ಆ ವಿಡಿಯೋ ಅಂತೂ ತುಂಬ ಫನ್ನಿ ಆಗಿದೆ, ಬಟ್ ಅವತ್ತು ನೈಟ್ ಆಗಿರುವಂಥ ಭಯ ಎಷ್ಟಾಗಿದೆ ಅಂದರೆ ನನಗೆ. ಆ್ಯಂಡ್ ಡೆಫಿನೆಟ್ಲಿ ನನಗೆ ಏನಂದರೆ ಒಂದು ಕ್ಲಾರಿಫಿಕೇಷನ್ ಬೇಕಿತ್ತು, ಆ್ಯಂಡ್ ನಾನು ಕ್ಲಾರಿಫಿಕೇಷನ್ ತೊಗೊಂಡೆ ಆ ವಿಡಿಯೋ ಮೂಲಕ. ಆ ಸಿ ಸಿ ಕ್ಯಾಮ್ರಾ ಇದ್ದಿದ್ದರಿಂದ ನನಗೆ ಕ್ಲಾರಿಫಿಕೇಷನ್ ಸಿಕ್ತು. ವಿದೌಟ್ ಸಿ ಸಿ ಕ್ಯಾಮ್ರಾ ಆದರೆ ಇವಾಗ ತನಕನೂ ಭಯದಿಂದನೇ ಇರಬೇಕಿತ್ತು. ಸೊ ಫೈನಲಿ ಆ ಒಂದು ವಿಡಿಯೋಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, because ಮೊನ್ನೆಯಿಂದ ಕಳ್ಳ ಕಳ್ಳ ಅಂತಲೇ ಬರ್ತಾ ಇದೆ ಯೂಟ್ಯೂಬಲ್ಲಿ ನಂದಂತೂ. ಓಕೆ ಫೈನ್. ಸೊ ನನ್ನ ವಿಡಿಯೋ ನೋಡೋದಕ್ಕೋಸ್ಕರ ತುಂಬ thanks, and ಹೀಗೇ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, take care.